ಒಟ್ನಲ್ಲಿ ಸುಂದರ್ ವಿಚಾರದಲ್ಲಿ ಕನ್ಸ್ ಕಂಡು ಕಂಡು ಸಾಕಾಗ್ಬಿಡುತ್ತೆ. ಇಷ್ಟೊತ್ತಾದ್ರೂ ಬರ್ತೀನಿ ಅಂದ್ರಲ್ಲ, ಬರ್ಲಿಲ್ವಲ್ಲ?
ಹಲೋ ದೀಪಾ,
ಓ, ಅಂತೂ ಬಂದ್ರಲ್ಲ. ಹ್ಮ್, ಜೊತೆನಲ್ಲಿ ಯಾರನ್ನೂ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ಲ ತಾವು?
ನಮ್ಮಣ್ಣ ಬರ್ತೀನಿ ಅಂತಂದ, ಏನೋ ಒಂದು ಅರ್ಧ ಗಂಟೆ ಕೆಲಸ ಇದೆ, ಲೇಟ್ ಆಗುತ್ತೆ ಅಂತಂದ.
ಆ
ಅದಕ್ಕೆ ನೀನೊಬ್ಳೇ ಇಲ್ಲಿ ಕಾಯ್ತಾ ಇರ್ತೀಯ ಅಂತ ನಾನೇ ಬೇಗ ಬಂದೆ ಕಣೆ.
ಓ, ಅಂದ್ರೆ ಅಣ್ಣ ಆಮೇಲೆ ಬರ್ತಾರೆ ಅಂತನಾ?
ಹೌದು.
ಹೋಗ್ಲಿ ಬಿಡಿ. ನಾನು ನಿಮ್ಮ ಹತ್ರ ಒಂದು ಕೇಳಬೇಕು ಅಂದ್ಕೊಂಡಿದ್ದೀನಿ, ಆದರೆ ನೀವು ನೆನಪು ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆನಪು ಮಾಡ್ಕೋತೀರಾ ಅಲ್ವಾ?
ನೆನ್ ನೆನ್ಪಾ? ಲೇ, ನಾನು ನೀನು ಇಬ್ರು ಇರ್ಬೇಕಾದ್ರೆ ನನಗೆ ಹಳೆದೆಲ್ಲ ನೆನಪೇ ಆಗಲ್ಲ. ಅಂಥದ್ರಲ್ಲಿ ನೀನು ಯಾವುದೋ ವಿಚಾರನ ಈಗ ಕೇಳಿದ್ರೆ ಹೆಂಗೆ ನೆನಪಾಗುತ್ತೆ?
ಸರಿ ಬಿಡಿ, ನೆನಪೇ ಮಾಡ್ಕೊಳ್ಳಲ್ಲ ಅಂತ ಅಂದಮೇಲೆ ನಾನು ಯಾಕೆ ಕೇಳಿ?
ಅದೇನು ಅಂತ ಹೇಳೆ,
ನಾನು ಕೇಳಲ್ಲ.
ಅದೇನು ಅಂತ ಕೇಳೆ,
ನಡ್ಸ್ಕೊಡ್ತೀರಲ್ಲ?
ನಡ್ಸ್ಕೊಡ್ತೀನಿ ಕೇಳೆ.
ನೆನ್ಪು ಮಾಡಿಕೊಂಡು ನಾನು ಏನು ಕೇಳಿದ್ರು ನಡ್ಸ್ಕೊಟ್ಟೇ ಕೊಡ್ತೀರಾ ಅಲ್ವಾ? ಭಾಷೆ ಕೊಟ್ಟಿದ್ದೀರಾ?
ಅದನ್ ಹೌದು.
ಇದೇ ಪಾರ್ಕಲ್ಲಿ ಒಂದು ದಿನ ಮದ್ವೆ ಅನ್ನೋದೊಂದು ಬಿಟ್ಟು ನೀನು ಏನು ಹೇಳಿದ್ರು ನಾನು ನಡ್ಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಓಹೋ, ಅದು ಆ ವಿಚಾರ ಈಗ ಯಾಕೆ?
ಆ ವಿಚಾರ ಈಗ ಬೇಕು, ಯಾಕಂದರೆ ಈಗ ನಾನು ನಿಮ್ಮ ಹತ್ರ ನಡೆಸ್ಕೊಡ್ಲೇಬೇಕು ಅಂತ ಒಂದು ವಿಷಯನ ಮುಂದೆ ಇಡೋಕೆ ಬಂದಿದ್ದೀನಿ. ಹಾಗಾಗಿ ಚೆನ್ನಾಗಿ ನೆನ್ಪು ಮಾಡಿಕೊಂಡು ನೀವು ನನಗೆ ನಡೆಸ್ಕೊಡ್ಬೇಕು.
ಅದೇನು ಅಂತ ಕೇಳು ದೀಪ. ದಶರಥರ ಹತ್ರ ಹಿಂದೆ ರಾಮಾಯಣದಲ್ಲಿ ಕೈಕೆ ದಶರಥನ ಹತ್ತಿರ ವರ ಕೊಟ್ಟಿದ್ರಂತೆ. ಅದನ್ನ ಈಗ ನಡ್ಸ್ಕೊಡಿ ಅಂತ ಕೇಳಿ ಶ್ರೀರಾಮನ ಪಟ್ಟಾಭಿಷೇಕ ನಿಲ್ಲಿಸಿ ಕಾಡಿ ಕಳಿಸ್ದಾಗೆ ಇಲ್ಲಿ ಈ ರಾಣಿಯವರು ಯಾರನ್ನ ಕಾಡಿ ಕಳಿಸ್ಬೇಕು ಅಂತ ಇದ್ದೀರಾ?
ಯಾರನ್ನು ಕಾಡಕ್ಕೆ ಕಳಿಸುವಂಥ ವರ ಅಲ್ಲ, ಎರಡು ಸಂಬಂಧನ ಗಟ್ಟಿ ಮಾಡೋ ವರ ಕೇಳ್ತಾ ಇದ್ದೀನಿ. ಅಂದರೆ ನಮ್ಮಣ್ಣ ಉದ್ಭವನ್ಗೂ ನಿನ್ನ ತಂಗಿ ಶೀಲನ್ಗೂ ಮದುವೆ ವಿಚಾರ.
ಏನು ಉದ್ಭವ್ ನಿಮ್ಮ ಅಣ್ಣನ?
Yes, of course.
ಅವನಿಗೆ ನನ್ನ ತಂಗಿನ? ಏಯ್
ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ನಮ್ಮಣ್ಣ ನಿಮ್ಮ ಶೀಲನ್ನ ತುಂಬ ತುಂಬ ಮನ್ಸಾರ ಇಷ್ಟಪಟ್ಟಿದ್ದಾನೆ. ಅವನ್ನೇ ಮದುವೆ ಮಾಡ್ಕೋಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾನೆ. ಆ ನಿಮ್ಮ ಮನೆಯಲ್ಲಿ ನಿಮ್ಮ ಮಾತು ಅಂದರೆ ವೇದ ವಾಕ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಟ್ಟಿನಲ್ಲಿ ನೀವೇನಾ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಮ್ಮ ಅಣ್ಣಂಗೂ ನಿನ್ನ ತಂಗಿ ನನ್ನ ತಂಗಿಗೂ ಮದುವೆ ಮಾಡಿಸೋ ಜವಾಬ್ದಾರಿ ನಿಮ್ಮದು.
ದೀಪ, ನನ್ನ ತಂಗಿ ಶೀಲಳನ್ನ ನಿಮ್ಮ ಅಣ್ಣನಿಗೆ ಕೊಟ್ಟು, ಹೇ, ಅದು ಕನಸಿನ ಮಾತು.
ಯಾಕೆ ಸುಂದರ್ ತಮಾಷೆ ಮಾಡ್ತಿದ್ದೀರಾ?
ತಮಾಷೆ ಅಲ್ಲ ಕಣೆ, ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ. ನಿಮ್ಮ ಅಣ್ಣ ಒಬ್ಬ ಒಬ್ಬ ಅಯೋಗ್ಯ ಲೋಫರ್, ಕಾಮುಕ ವ್ಯಾಘ್ರ.
ಸುಂದರ್, ಏನ್ ಹೇಳ್ತಾ ಇದ್ದೀರಾ ನೀವು?
ಇರೋದನ್ನೇ ಹೇಳ್ತಾ ಇದ್ದೀನಿ ಕಣೆ ದೀಪಾ. ನಿಮ್ಮ ಅಣ್ಣನ ಬಗ್ಗೆ ನಾನು ಒಬ್ಬನಿಗೆ ಅಲ್ಲ ಕಣೆ, ಇಡೀ ಊರಿಗೆ ಗೊತ್ತು. ನೋಡು ದೀಪಾ, ಒಂದು ವೇಳೆ ನನ್ನ ಮನೇಲಿ ನನ್ನ ತಂದೆ ತಾಯಿ ಒಪ್ಕೊಂಡ್ರು ಈ ಮದುವೆಗೆ ನಾನು ಒಪ್ಪಿಗೆ ಕೊಡಲ್ಲ.
ನೋಡಿ ಸುಂದರ್, ಹಾಗೆಲ್ಲ ಮಾತಾಡ್ಬೇಡಿ. ನಿನ್ ತಂಗಿ ಅಂದ್ರೆ ನಮ್ಮಣ್ಣ ಸಾಯೋದಕ್ಕೂ ರೆಡಿ ಆಗಿದ್ದಾನೆ ನೋಡಿ. ಅನ್ನ ನೀರಿಲ್ದೆ ಮನೆಯಲ್ಲಿ ಒದ್ಲಾಟ ಆಡ್ತಿದ್ದಾನೆ. ನಿಮ್ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಅವ್ನು ಕೆಟ್ಟೋನೇ ಇರ್ಬೋದು, ಅವನು ಸ್ವಲ್ಪ ಒರಟನೇ ಇರ್ಬೋದು, ಮದ್ವೆ ಆದ್ರೆ ಎಲ್ಲ ಸರೋಗುತ್ತೆ ಅಲ್ವಾ? ಇಲ್ಲ ಅಂತ ಹೇಳ್ಬೇಡಿ ಪ್ಲೀಸ್ ಸುಂದರ್.
ಅದು ಸಾಧ್ಯ ಇಲ್ಲ ಅಂತ ಹೇಳದ್ನಲ್ಲ ದೀಪಾ.
ಓ, ಅಂದ್ರೆ ನನಗ್ ಕೊಟ್ಟಿರೋ ಮಾತನ್ನ ನೀವು ನಿಭಾಯಿಸಕ್ಕಾಗಲ್ಲ ಅಲ್ವಾ?
ದೀಪಾ, ಇದೊಂದು ವಿಚಾರ ಬಿಟ್ಟು ಬೇರೆ ಏನಾದ್ರೂ ಕೇಳೆ.
ಸಾಕ್ ಬಾಯ್ ಮುಚ್ಚಿ. ಮದ್ವೆ ವಿಚಾರ ಬಂದಾಗ ಇದೊಂದು ವಿಷಯ ಬಿಟ್ರೆ ಬೇರೆ ಏನಾದ್ರೂ ಕೇಳು ಅಂದ್ರಿ. ಈಗ ನನ್ನ ಅಣ್ಣ ನಿನ್ನ ತಂಗಿ ಮದ್ವೆ ವಿಚಾರ ಬಂದಾಗ ಅದೇ ರಾಗ ಅದೇ ಹಾಡು. ನೋಡಿ, ನಿಮ್ಮ ಶೀಲಾ ನನ್ನ ಅಣ್ಣನ ಮದ್ವೆ ಆದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ.
ಪರಿಣಾಮ ಏನೇ ಏನಾಗುತ್ತೆ?
ನನ್ನ ಅಣ್ಣನಿಗೆ ಸಿಗದೆ ಇರೋ ಸುಖ ನನಗೂ ಬೇಡ.
ದೀಪಾ, ನಿನ್ನ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ಇಷ್ಟೇ, ನನ್ನ ನಿನ್ನ ಪ್ರೀತಿಗೆ ಎಳ್ಳು ನೀರು ಬಿಟ್ಟಾಗೆ.
ದೀಪಾ, ಯೋಚನೆ ಮಾಡಿ ತೀರ್ಮಾನಕ್ಕೆ ಬಂದಿದ್ಯಾ?
ಎಸ್, ಅಫ್ಕೋರ್ಸ್, ಚೆನ್ನಾಗಿ ಯೋಚನೆ ಮಾಡಿ ಈ ತೀರ್ಮಾನಕ್ಕೆ ಬಂದಿರೋದು. ನೋಡು, ನಾನು ಎಷ್ಟು ಕೇಳ್ಕೊಂಡ್ರು ನೀನ್ ನನ್ನ ಮನ್ಸನ್ನ ಅರ್ಥ ಮಾಡ್ಕೊಂಡಿಲ್ಲ. ನನ್ನ ಪ್ರೀತಿನ ಕಾಲಲ್ಲಿ ಬಸ್ಕಾಗ್ದೆ. ಇನ್ಮೇಲೆ ನೀನ್ ಯಾರು, ನಾನು ಯಾರು? ನನ್ನನ್ನು ಮರೆತು ಮೊದಲು
ಮರ್ತು ಬಿಡಿ. ಹೇ ದೀಪಾ, ಮರ್ತು ಬಿಡಿ ಅನ್ನೋದು ಸುಲಭ ಕಣೆ, ಆದ್ರಿಂದ ನೋವು ಅನ್ಭವಿಸೋದು ಬಹಳ ಕಷ್ಟ.
ಆ ನೋವನ್ನ ಅನುಭವಿಸೋದು ನಾನೇನಲ್ವಲ್ಲ, ಯು.
ಬೇಡ ದೀಪ, ದುಡುಕ್ ಬೇಡ.
ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಗೊತ್ತಾ? ನೀವು ಈ ನಿರ್ಧಾರದಿಂದ ಹಿಂದೆ ಹೋಗಿ ನನ್ನ ಅಣ್ಣನಿಗೆ ನಿನ್ನ ತಂಗಿ ಶೀಲನ್ ಕೊಟ್ಟು ಮದುವೆ ಮಾಡೋದು ಒಂದೇ.
ಅದು ಸಾಧ್ಯ ಇಲ್ಲ ಅಂತ ಹೇಳಂದಲ್ಲ ದೀಪ.
ಸಾಧ್ಯ ಇಲ್ಲ ಅಂದ್ರೆ ನನ್ನ ನಿನ್ನ ಸಂಬಂಧನೂ ಸಾಧ್ಯ ಇಲ್ಲ. ಹೊರಡ್ಬೋದು.
ಬೇಡ ದೀಪ, ಬೇಡ, ದುಡುಕ್ ಬೇಡ. ಒಂದು ವೇಳೆ ಚಿನ್ನದ ಗೊಂಬೆ ಒಡೆದು ಚೂರಾದ್ರೆ ಅದನ್ನ ಕೂಡಿಸಿ ಸರಿ ಮಾಡ್ಬೋದು. ಅದೇ ಗಾಜಿನ ಗೊಂಬೆ ಒಡೆದು ಚೂರಾದ್ರೆ ಯಾವುದೇ ಕಾರಣಕ್ಕೂ ಸರಿ ಮಾಡೋಕ್ಕಾಗಲ್ಲ. ಅದೇ ರೀತಿ ಒಂದು ಸಾರಿ ಪ್ರೀತಿ ಬಿರುಕ್ಬಿಟ್ರೆ ಮತ್ತೆ ಅದನ್ನ ಸರಿಪಡ್ಸಕ್ಕಾಗಲ್ಲ.
ಈ ನಿಮ್ಮ ಹರಿಕತೆ ಎಲ್ಲ ನಾನು ಕೇಳೋದಕ್ಕೆ ತಯಾರಿಲ್ಲ. ನಿಮಗೆ ನಿನ್ನ ಸಂಸಾರ, ನಿನ್ನ ತಂಗಿ, ನಿನ್ನ ಮನೆತನ ಎಷ್ಟು ಮುಖ್ಯನೋ ಹಾಗೆ ನನಗೂ ಅಷ್ಟೇ. ನನ್ನ ಅಣ್ಣ, ನನ್ನ ಮನೆತನ ಅಷ್ಟೇ ಮುಖ್ಯ. ಆ ಹೊರಡ್ಬೋದು. ಯಾಕಿನ್ನೂ ಇಲ್ಲೇ ನಿಂತಿದ್ದೀರಾ? ಹೊರಡಿ. ಆದ್ರೆ ಒಂದು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೋ, ನನ್ನನ್ನ ನನ್ನ ಪ್ರೀತಿನ ನೀನ್ ನೋವು ಮಾಡ್ದೆ, ನಮ್ಮಣ್ಣನ್ನ ನೀನು ಅವಮಾನ ಮಾಡ್ದೆ, ನಿನ್ನ ಮನೆನ ನನ್ನ ಸರ್ವನಾಶ ಮಾಡ್ಲಿಲ್ಲ ಅಂದ್ರೆ ಇವಳು ದೀಪನೇ ಅಲ್ಲ.
<laughs> ಏಯ್, ನಮ್ಮನ್ನ ಅದು ಗುಣಶೇಖರನ ಫ್ಯಾಮಿಲಿನ? ಏಯ್, ಅದು ನಿನ್ನಿಂದ ಸಾಧ್ಯವಾಗಲ್ಲ ಕಣೆ. ನಮ್ಮನ್ನ ಸರ್ವನಾಶ ಮಾಡ್ತೀನಿ ಅನ್ನೋದು ನಿನ್ನ ಭ್ರಮೆ. ಆ ರೀತಿ ನಿನ್ನಲ್ಲಿ ಏನಾದ್ರು ಹುಚ್ಚು ಕಲ್ಪನೆ ಇದ್ರೆ ಮೊದ್ಲು ಹೋಗಿ ಹುಚ್ಚ ಆಸ್ಪತ್ರೆ ಸೇರ್ಕೊಂಡು ಹುಚ್ಚ ವಾಸ ಮಾಡ್ಕೋ. ನಾನು ನಿನ್ ಬರ್ತೀನಿ, ಬಾಯ್.
ಹೋಗ್ತಾ ಇದೆಯೇನೋ? ಹೋಗು. ನನ್ನ ಪ್ರೀತಿನ ಅಷ್ಟು ಸುಲಭವಾಗಿ ತಿರಸ್ಕಾರ ಮಾಡ್ಬೋದು ಅನ್ಕೊಂಡ ನನ್ನ ಅಣ್ಣನಿಗೆ ಅವಮಾನ ಮಾಡಿ ನನಗೆ ನನಗೆ ಎದುರು ಮಾತು ಮಾತಾಡಿ ಹೋಗ್ತಿದ್ಯಾ? ನೋಡ್ತಾ ಇರು. ಈ ದೀಪ ಹಿಡಿದಿರೋ ಕೆಲ್ಸನ ಅಷ್ಟು ಸುಲಭವಾಗಿ ಬಿಡೋಳಲ್ಲ. ನಾನ್ ನಿನ್ನ ಮನೆ ಕಾಲಿಟ್ಟು ನಿಮ್ಮ ಮನೆನ ಸರ್ವನಾಶ ಮಾಡ್ಲಿಲ್ಲ ಅಂದ್ರೆ ಇವಳು ಇವಳು ಉಗ್ರಪ್ಪನ ಮಗಳು ದೀಪನೇ ಅಲ್ಲ. ಏಯ್ ಬನ್ರೋ.
ಏನ್ ಮೇಡಮ್?
ನಾನು ಇಷ್ಟೊತ್ತು ಇಲ್ಲಿ ನಿಂತಿರ್ಬೇಕಾದ್ರೆ ಟೈಮ್ ಸೆನ್ಸ್ ನಿಲ್ವಾ ನಿಮ್ಗೆ? ಬರ್ಬೇಕು ಅಂತ ಗೊತ್ತಾಗಲ್ವಾ? ಅವನ್ನ ಓಕೆ, ನಾನು ಅಲ್ಲಿರ್ತೀನಿ.
Okay madam, okay madam. ಎಲ್ಲಿ ಈ ಸುಂದರ್ ಇಲ್ಲೇ ಇರ್ತೀನಿ ಅಂದಲ್ಲ, ಎಲ್ಲೂ ಕಾಣ್ತಾ ಇಲ್ವಲ್ಲ? ಏಯ್ ಯಾರು? ಏಯ್ ಯಾರೋ?
ಅಯ್ಯೋ ಏ ಬಿಡ್ರೋ ಬಿಡ್ರೋ ಪಾಪಿಗಳ, ಅಯ್ಯೋ ಬಿಡು, ಅಯ್ಯೋ ಏ ಬಿಡ್ರೋ ಬಿಡ್ರೋ, ಅಯ್ಯೋ ಎದ್ದೊಳಿ, ರಾಕ್ಷಸರು ಅವರೆಲ್ಲ. ಏನಾಯ್ತು ನಿಮ್ಗೆ? ಯಾಕೆ ಅವ್ರ ನಿಮ್ಮ ಹತ್ರ ಜಗಳ ಮಾಡ್ಕೊಂಡ್ರು?
ಏಕೆ ಅಂತ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ನನ್ನ ತಮ್ಮ ಸುಂದರ್ ಇಲ್ಲೇ ಇರ್ತೀನಿ ಅನ್ನ, ಅವ್ರು ನೋಡೋಣ ಅಂತ ಬಂದ್ರೆ ಅವರು ಇಷ್ಟರಲ್ಲಿ ಅಯ್ಯೋ ಅಮ್ಮ ತಲೆನೋವು.
ಅಯ್ಯಯ್ಯೋ, ಇಲ್ಲಿ ನೋಡಿ, ಇಲ್ಲೇ ಡಾಕ್ಟರ್ ಶಾಪ್ ಇದೆ, ನಡೀರಿ ಟ್ರೀಟ್ಮೆಂಟ್ ತಗೊಳ್ಳಿರಂತೆ.
ಪರವಾಗಿಲ್ಲ ಬೇರೆ, ನಿಮ್ಗೆ ಅದಕ್ಕೆ ತೊಂದರೆ?
ತೊಂದರೆ ಏನು?
Thanks.
ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡೋದು ತಪ್ಪಾ? ಅಂದ ಹಾಗೆ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಶಂಕರ್ ಅಂತ. ಅಂದಾಗೆ ನಿಮ್ಮ ಹೆಸರು?
ದೀಪ ಅಂತ.
ದೀಪ.
ಹೋಗಣ್ವಾ?
ಪರವಾಗಿಲ್ಲ ಬಿಡಿ. ಅಂದಾಗೆ ದೀಪ, ನಿಮ್ಮನ್ನ ಮದುವೆಯಾಗೋ ಹುಡುಗ ತುಂಬಾ ಪುಣ್ಯ ಮಾಡಿದ ಕಣ್ರಿ.
ಯಾಕೋ?
ಯಾಕೆ ಅಂದ್ರೆ ಗುರ್ತು ಪರಿಚಯ ಇಲ್ದಿರೋ ನನ್ನನ್ನೇ ಇಷ್ಟೊಂದು ಸತ್ಕರಿಸ್ತಾ ಇರ್ಬೇಕಾದ್ರೆ ಇನ್ನು ನಿಮ್ಗೆ ಅಣ್ಣಾಗಿರೋ ಇನ್ನೆಷ್ಟು ಸತ್ಕರಿಸ್ತಿದ್ರಿ?
ಆ ಗಂಡು ನೀವೇ ಯಾಕಾಗ್ಬಾರ್ದು?
ಆ ಏನ್ ಮಾತಾಡ್ತಿದ್ರಾ ದಿಢೀರ್ನ ನೀವು ಈ ರೀತಿ?
ನಾನು ದಿಢೀರ್ನೆ ಹೇಳ್ತಿಲ್ಲ ಈ ಮಾತು. ನಿಮ್ಮನ್ನ ನಾನು ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ. ಹಾಗೆ ಒಂದು ವರ್ಷದಿಂದ ನನ್ನ ಮನಸ್ಸಲ್ಲಿಟ್ಟು ಆರಾಧನೆ ಮಾಡ್ತಿದ್ದೀನಿ. ನೋಡಿ, ನಿಮ್ಗಿಷ್ಟ ಇದ್ರೆ ಹ್ಞೂ ಅನ್ನಿ, ಇಲ್ಲ ಅಂದರೆ ಹೇಳಿ, ಕೆರೆನೋ ಬಾವಿನೋ ನೋಡ್ಕೋತೀನಿ.
ಏನು ನೀವು ನನ್ನನ್ನ ಒಂದು ವರ್ಷದಿಂದ ನಾವು ನಿನ್ನನ್ನ ನೋಡೇ ಇಲ್ವಲ್ಲ?
ನೀವು ನನ್ನನ್ನು ನೋಡಲಿಲ್ಲ ಅಂದರೆ ನಾನು ನಿಮ್ಮನ್ನ ದಿನಾ ನೋಡ್ತಿದ್ದೆ. ನೀವು ಅಂದರೆ ನನ್ನ ಪ್ರಾಣ, ನನ್ನ ಉಸಿರು. ನೋಡಿ, ನಿಮ್ಮನ್ನು ಬಿಟ್ಟು ನಾನು ಒಂದು ಕ್ಷಣ ಇರೋಕ್ಕಾಗಲ್ಲ. I love you.
ದೀಪ, ಈ ನಿಮ್ಮ ಗುಣ ರೂಪ ಲಾವಣ್ಯ ನನ್ನನ್ನ ಮಂತ್ರಮುಗ್ಧನಾಗಿ ಮಾಡಿದೆ. ಜೀವನದಲ್ಲಿ ಸಂಗಾತಿ ಅಂತ ಪಡೆಯೋದಾದ್ರೆ ಅದು ನಿನ್ನನ್ನ ಕಣೆ. ಇಂದು ಮುಂದು ಎಂದು ಇನ್ನು ಎಂದೆಂದು ನೀನು ನನಗಾಗಿ, ನಾನು ನಿನಗಾಗಿ. I love you Deepa, I love you.
ಸಾಕು ಸಾಕು, ಇಷ್ಟು ಹೇಳಿದ್ರಲ್ಲ, ಇಷ್ಟು ಸಾಕು ನನ್ನ ಜನ್ಮಕ್ಕೆ.
ಮತ್ತೆ ಹೇಳೋದಾ? ಎಲ್ಲಿ ಹೇಳೋದ್ ದಿವ್ಸ?
ಇದು ಅಳು ಅಲ್ಲ, ಆನಂದದ ಕಣ್ಣೀರು.
ಹೌದಾ?